ಮುಂದೆ ಬನ್ನಿ, ಮುಂದೆ ಬನ್ನಿ. ಹಾಂ sir, G P S and ಪ್ಯಾನಿಕ್ ಬಟನ್ ವಿಷಯದ ಬಗ್ಗೆ ಬೆಂಗಳೂರು ಟೂರಿಸ್ಟ್ ಅಸೋಸಿಯೇಷನ್ ಪರವಾಗಿ ಹೈಕೋರ್ಟ್ನಲ್ಲಿ ರಿಟ್ ಹಾಕಿದ್ದು ಇವತ್ತು ತೀರ್ಮಾನ ಮಾಡಿದ್ದಾನೆ. ಕೋರ್ಟ್ನವ್ರ ಪರವಾಗಿ ಇಪ್ಪತ್ತೈದು ಹನ್ನೊಂದು ಇಪ್ಪತ್ನಾಲ್ಕು ಒಳಗಡೆ ಫಿಟ್ನೆಸ್ ಸರ್ಟಿಫಿಕೇಟ್ ಎಕ್ಸ್ಪೈರಿ ಆಗಿರೋ ಗಾಡಿಗಳಿಗೆ ಹದಿನೈದು ದಿನ ಟೈಮ್ ಕೊಟ್ಟಿದ್ದಾರೆ. ಹದಿನೈದು ದಿನದಲ್ಲಿ ಅಳವಡಿಸ್ಕೊಂಡು ಎಫ್ ಸಿ ಮಾಡಿಸ್ಕೋಬೋದು. ಇಪ್ಪತ್ತೈದು ಹನ್ನೊಂದು ಇಪ್ಪತ್ನಾಲ್ಕನೇ ತಾರೀಕು ಆದಮೇಲೆ ಎಫ್ ಸಿ ಎಕ್ಸ್ಪೈರಿ ಆಗಿರೋರಿಗೆ ಎರಡು ತಿಂಗಳು ಟೈಮ್ ಕೊಟ್ಟಿದ್ದಾನೆ.
ಪರವಾಗಿಲ್ಲ, ಕೇಳಿಸಲ್ಲ
ಎರಡು ತಿಂಗಳು ಓಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಸದ್ಯಕ್ಕೆ ಬೀಸೋದೊಣ್ಣೆ ತಲೆ ತಪ್ಪು ಅನ್ನೋ ಹಂಗೆ ಆಗಿದೆ. ಅಷ್ಟರಲ್ಲಿ ನೀವು ಉಪಯೋಗಿಸ್ಕೋಬೋದು. ಇದು ಸೆಂಟ್ರಲ್ ಗೌರ್ಮೆಂಟ್ನವ್ರು ಮಾಡಿರೋದ್ರಿಂದ ಸ್ಟೇಟ್ ಗೌರ್ಮೆಂಟ್ನವರೇ ಆಗಲಿ ಕೋರ್ಟ್ನವರೇ ಆಗಲಿ ಏನೂ ಮಾಡೋಕ್ಕೆ ಹಿಂದೇಟು ಹಾಕಿದ್ದಾರೆ.
ರೇಟ್ಸ್ ಎಲ್ಲ
ಬಟ್ ಇವತ್ತು ಆರ್ಡ್ರ್ ಮಾಡಿಕೊಟ್ಟಿದ್ದಾರೆ. ಇದು ನಿಮ್ಮೆಲ್ಲ ಅನುಕೂಲಕ್ಕಾಗುತ್ತೆ.
ರೇಟ್ಸ್ ಎಲ್ಲ ಜಾಸ್ತಿ ಇದ್ದದನ್ನು ಕಮ್ಮಿ ಮಾಡಿ ಕೊಟ್ಟಿದ್ದಾರೆ ರೇಟ್ಸ್ ಎಲ್ಲ.
ಸರ್, ಇನ್ನೊಂದು ಸರಿ ಹೇಳ್ಬಿಡಿ ಸರ್.
ಆಮೇಲೆ ರೇಟು ಜಾಸ್ತಿ ಮಾಡ್ತಾರೆ ಹಾಗೆ ಅಂತ ಎಲ್ಲ ಇತ್ತು.
ಹಾಂ,
ನಿನ್ನೆ ಇಪ್ಪತ್ತ ಮೂರನೇ ತಾರೀಕು ಅವರು ಮ್ಯಾನುಫ್ಯಾಕ್ಚರರ್ ಮೀಟಿಂಗ್ ಮಾಡಿದ್ದಾನೆ. ಎಲ್ಲದಕ್ಕೂ ಒಂದು ರೇಟ್ ಫಿಕ್ಸ್ ಮಾಡಿದ್ದಾರೆ. ಮೋಟ್ರ್ ಕ್ಯಾಬ್ಗೆ ಎಲ್ಲ ಸೇರಿ ಎಂಟು ಸಾವಿರದ ಐನೂರು, ಎಂಟು ಸಾವಿರದ ಮುನ್ನೂರು ಪ್ಲಸ್ ಜಿ ಎಸ್ ಟಿ ಬರುತ್ತೆ ಅಷ್ಟೇ. ಅದು ಯೂನಿಫಾರ್ಮಾಗಿ ಯಾರು ಇನ್ನು ಅದಕ್ಕಿಂತ ಜಾಸ್ತಿ ಮಾಡೋಕ್ಕೆ ಬರೋದಿಲ್ಲ.
Correct sir.
ಹಾಗಾಗಿದ್ದಾನೆ ದುಡ್ಡಿನ ವಿಚಾರದಲ್ಲಿ ಒಂದು ಫೈನಲ್ ಆಗ ಎಲ್ಲರಿಗೂ ರಿಲೀಫ್ ಸಿಕ್ಕಿದೆ, ಅದನ್ನು ಉಪಯೋಗಿಸ್ಕೊ.
Thank you
sir sir ಒಂದು ನಿಮಿಷ.
ಓಕೆ ಸರ್, ಒಂದು ನಿಮಿಷ ಸರ್, ಇನ್ನೊಂದು ಸರಿ ಹೇಳ್ಬಿಡಿ ಸರ್. ಸೆಪ್ಟೆಂಬರ್ ಹದಿನಾರು.
ಇಪ್ಪತ್ತೈದು ಹನ್ನೊಂದು ಇಪ್ಪತ್ನಾಲ್ಕು ಮುಂಚೆ ಎಫ್ ಸಿ ಎಕ್ಸ್ಪೈರಿ ಆಗಿರೋ ಗಾಡಿಗಳಿಗೆ ಹದಿನೈದು ದಿನ, ಆಮೇಲೆ ಎಕ್ಸ್ಪೈರಿ ಆಗಿರೋ ಗಾಡಿಗಳಿಗೆ ಎರಡು ತಿಂಗಳು ಟೈಮು ಮಾಡ್ಕೋಬೇಕು.
ಹಾಂ, ಹದಿನೈದು ಎರಡು ತಿಂಗಳು ಅಷ್ಟರೊಳಗೆಲ್ಲ ಎಫ್ ಸಿ ಮಾಡ್ಕೊಂಬಿಡ್ಬೇಕು. ಓಕೆ
ಆಮೇಲೆ ಇದು ರೇಟಿನ ಬಗ್ಗೆ ಒಂದು ಫಿಕ್ಸ್ ಆಗೋಗ್ಬಿಟ್ಟೈತೆ, ಅದಕ್ಕಿಂತ ಜಾಸ್ತಿ ಅವ್ರು ಯಾರು ಮಾಡೋಕೆ ಬರೋದಿಲ್ಲ.
ಓಕೆ, ಮಾಡಂಗೆ ಮಾಡಿದ್ರೆ ನಾವು ಮತ್ತೆ ಕೋರ್ಟ್ಗೆ ಬರ್ಬೋದು.
ಅದು ಡೀಟೇಲ್ಸ್ ತಗೊಂಡು ಬಂದರೆ ಅದ್ರ ಬಗ್ಗೆ ಏನಾದರೂ ನಾವು ಮುಂದುವರ್ಸ್ಕೋಬೋದು.
ಮತ್ತೆ ಇನ್ನೊಂದು ಮಾಡಿ. Thank you sir.
Sir, ಇನ್ನೊಂದು, ಆ, ನಾವು ಉಡುಪಿ ನಮ್ಮ Karnataka taxi B T T ವತಿಯಿಂದ ನಾವು ಶಿವಣ್ಣನವರು ಮತ್ತು ಅವರ ಟೀಮ್, ಎಲ್ಲ ಟೀಮನ್ನು ನಾನು ಉಡುಪಿ ಜಿಲ್ಲಾ ಟ್ಯಾಕ್ಸಿಮ್ಯಾನ್ ಅಸೋಸಿಯೇಷನ್ ವತಿಯಿಂದ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
Thank ಹಾಗೆ ಹೇಳಿ
ಅದೇ ರೀತಿ ನಮಗೆ ದೇವರಂತೆ ನಿಂತು ನಮ್ಮ ಈ ಆ, ಈ ಕೇಸಿಗೆ ಸಪೋರ್ಟ್ ಕೊಟ್ಟವರು ನಮ್ಮ ವಕೀಲರು. ಅವರಿಗೆ ಕೂಡ ಅವರಿಗೆ ಕೂಡ ನಾನು ಉಡುಪಿ ಜಿಲ್ಲಾ ಟ್ಯಾಕ್ಸಿಮ್ಯಾನ್ ಅಸೋಸಿಯೇಷನ್ ಪರವಾಗಿ ಅವರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಸರ್.
ಸರ್. ಹಾಗೆ ಸರ್, ಒಂದು ನಿಮಿಷ ಸರ್. ಹಾಗೆ ನಾವು ಬೃಹತ್ ಬೆಂಗಳೂರು ಟ್ಯಾಕ್ಸಿ ಡ್ರೈವರ್ಸ್ ಯೂನಿಯನ್ ಹಾಗೂ ಸಮಸ್ತ ಚಾಲಕರ ವತಿಯಿಂದ ಶಿವಣ್ಣ ಅವ್ರಿಗೆ, ಬಿ ಟಿ ಟಿ ಒ ಅಧ್ಯಕ್ಷರಿಗೆ ಹಾಗೂ ನಮ್ಮ ಗುಪ್ತಾ ಸರ್ಗೆ ಮತ್ತು ಹರೀಶ್ ಸರ್ಗೆ ಮತ್ತು ಚಂದ್ರು ಸರ್ಗೆ ತುಂಬ ಶ್ರಮವಹಿಸಿ ಈ ಕೇಸ್ನ ಇಲ್ಲಿವರೆಗೂ ತಂದು ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಚಾಲಕರ ವತಿಯಿಂದ ನಾವು ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತಾ ಇದ್ದೀವಿ.
thank you thank you
Thank you sir.
ಅದೇ ಅದೇ ರೀತಿ ಮಂಗಳೂರು ಟ್ಯಾಕ್ಸಿಮ್ಯಾನ್ ಅಸೋಸಿಯೇಷನ್ ವತಿಯಿಂದ ನಾನು ಆ, ಇಲ್ಲಿ ನಮ್ಮ ಈ ಕೇಸನ್ನು ನಡೆಸಲಿಕ್ಕೆ ಅನುಕೂಲ ಮಾಡಿ ಅನುಕೂಲ ಮಾಡಿಕೊಟ್ಟಂಥ ಬಿ ಟಿ ಡಿ ಒ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಮತ್ತು ಈ ಕೇಸನ್ನು ನಡೆಸಿದಂಥ ಗುಪ್ತ ಸರ್ ಅವರಿಗೆ ಕೂಡ ನಾನು ಮಂಗಳೂರು ಆ, ದಕ್ಷಿಣ ಕನ್ನಡ ಜಿಲ್ಲಾ ಟ್ಯಾಕ್ಸಿಮ್ಯಾನ್ ಮ್ಯಾಕ್ಸಿ ಕ್ಯಾಬ್ ಅಸೋಸಿಯೇಷನ್ ವತಿಯಿಂದ
Mangaluru Mangaluru.
Side.
ಹೃತ್ಪೂರ್ವಕ ಎಲ್ಲ ಚಾಲಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
Jai Hind sir.
Thank you sir. Thank you.
Thank you sir.
ಸಂಜೆ ಇದು.
ಆಯ್ತು.